ರಾಜ್ಯ KSRTC ನಿಗಮಕ್ಕೆ ಸಿಹಿ ಸುದ್ದಿಯೊಂದು ಬಂದಿದೆ. ಇದು ಕೋರ್ಟ್ನಿಂದ ಬಂದಿರುವಂತಹ ಆದೇಶ. KSRTC ಹೆಸರು ಬಳಕೆಗೆ ಅಭ್ಯಂತರವಿಲ್ಲ. ಮದ್ರಾಸ್ ಹೈಕೋರ್ಟ್ನಿಂದ ಮಹತ್ತರವಾದಂತಹ ಆದೇಶ ಬಂದಿದೆ. ಹಲವು ವರ್ಷಗಳ KSRTC ಹೋರಾಟಕ್ಕೆ ಅಂತೂ ಫಲಶ್ರುತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. KSRTC ಹೆಸರು ಬಳಕೆಯನ್ನ ಪ್ರಶ್ನಿಸಿದ್ದ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಸೊ ಹಾಗಾಗಿ KSRTC ನಿಗಮಕ್ಕೆ ಸಿಕ್ಕಿರುವಂತಹ ಸಿಹಿ ಸುದ್ದಿ ಇದು. ಮದ್ರಾಸ್ ಹೈಕೋರ್ಟ್ನಿಂದ ಬಂದಿರುವಂತಹ ಮಹತ್ತರ ಆದೇಶ. KSRTC ಹೆಸರು ಬಳಕೆಗೆ ಯಾವುದೇ ರೀತಿಯ ಅಭ್ಯಂತರ ಮುಂದಿನ ದಿನಗಳಲ್ಲಿ ಇರೋದಿಲ್ಲ. KSRTC ಹೆಸರು ಬಳಕೆಗೆ ಯಾವುದೇ ಅಭ್ಯಂತರವಿಲ್ಲ ಅಂತ ಹೇಳಿ ಮದ್ರಾಸ್ ಹೈಕೋರ್ಟ್ ಕೊಟ್ಟಿರುವಂತಹ ತೀರ್ಪಿದು. ಮದ್ರಾಸ್ ಹೈಕೋರ್ಟ್ನಿಂದ ಬಂದಿರುವ ಮಹತ್ತರ ಆದೇಶ. KSRTC ಹೆಸರು ಬಳಕೆಯನ್ನು ಪ್ರಶ್ನಿಸಿ ಕೇರಳ ಆರ್ ಟಿ ಸಿ ಸಲ್ಲಿಸಿದ್ದ ಅರ್ಜಿಯನ್ನ ಇದೀಗಾಗಲೇ ಹೈಕೋರ್ಟ್ ವಜಾಗೊಳಿಸಿದೆ. KSRTC ನಮ್ಮದು ಅಂತ ಹೇಳಿ ಕೋರ್ಟ್ ಮೊರೆ ಹೋಗಿರತ್ತೆ ಕೇರಳ ಸಾರಿಗೆ ನಿಮ ನಿಗಮ. ನೋಡಿ, ಕೇರಳ ಅಂದ ಸಂದರ್ಭದಲ್ಲೂ ಕೂಡ ಸಾರಿಗೆ ನಿಗಮಕ್ಕೆ K S R T C K S R T C ಅಂತಾನೆ ಬಳಕೆ ಮಾಡಲಾಗುತ್ತೆ. ಕರ್ನಾಟಕ ಅಂದ ಸಂದರ್ಭದಲ್ಲೂ ಕೂಡ K S R T C ಅಂತಾನೆ ಬಳಕೆ ಮಾಡಲಾಗುತ್ತೆ. ಸೊ ಇದೇ ಹಿನ್ನೆಲೆಯಲ್ಲಿ KSRTC ಹೆಸರನ್ನ ಬಳಕೆ ಪ್ರಶ್ನಿಸಿ ಕೇರಳ ಆರ್ ಟಿ ಸಿ ಅಥವಾ ಸಾರಿಗೆ ನಿಗಮ ಏನಿದೆ ಹೈಕೋರ್ಟ್ ಮೊರೆ ಹೋಗಿರುತ್ತೆ. ಇದೀಗ ಮದ್ರಾಸ್ ಹೈಕೋರ್ಟ್ನಿಂದ ಬಂದಿರುವಂತಹ ಆದೇಶ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರಕ್ಕೆ ಅಥವಾ ಕರ್ನಾಟಕ ಕೆ ಎಸ್ ಆರ್ ಟಿ ಸಿಗೆ ನಿಜಕ್ಕೂ ಕೂಡ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹಲವು ವರ್ಷಗಳ ವಿಚಾರಣೆಯ ಬಳಿಕ ಕೆ ಎಸ್ ಆರ್ ಟಿ ಸಿಯನ್ನೇ ಕರ್ನಾಟಕ ಬಳಕೆ ಮಾಡಬಹುದು ಅನ್ನುವಂತಹ ಆದೇಶ ಬಂದಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.